ಬಹುಕೋಟಿ ಟೂ ಜಿ ಸ್ಪೆಕ್ಟ್ರಮ್ ಹಗರಣಕ್ಕೆ ಸಂಬಂಧಪಟ್ಟಂತೆ DMK ಸದಸ್ಯೆಯೂ ಆಗಿರುವ ತಮಿಳುನಾಡಿನ ಮಾಜಿ ಸಿಎಂ ಕರುಣಾನಿಧಿ ಅವರ ಪುತ್ರಿ KANIMOZHI ಜಾಮೀನು ಅರ್ಜಿಯನ್ನ ದೆಹಲಿ ಪಟಿಯಾಲಾ ಕೋರ್ಟ್ ತಿರಸ್ಕರಿಸಿದೆ. ಇದರಿಂದಾಗಿ KANIMOZHI ಅವರ ಅವರನ್ನ ದೆಹಲಿ ತಿಹಾರ್ ಜೈಲಿಗೆ ಗತಿಯಾಗಿದೆ. ದೆಹಲಿ ಪಟಿಯಾಲಾ ಕೋರ್ಟ್ನಲ್ಲಿ KANIMOZHI ಸಲ್ಲಿಸಿರುವ ಜಾಮೀನು ಅರ್ಜಿ ಕುರಿತ ತೀರ್ಪನ್ನ ಇತ್ತೀಚೆಗೆ ನ್ಯಾಯಾಲಯ ಕಾಯ್ದಿರಿಸಿತ್ತು. ಇದೇ ವೇಳೆ DMK ಒಡೆತನದ ಕಲೈನಾರ್ ಟಿವಿ ವ್ಯವಸ್ಥಾಪಕ ನಿರ್ದೇಶಕ ಶರದ್ ಕುಮಾರ್ ಅವರ ಜಾಮೀನು ಅರ್ಜಿಯನ್ನು ಕೋರ್ಟ್ ತಿರಸ್ಕರಿಸಿದೆ. ಟೂ ಜಿ ಹಗರಣದಲ್ಲಿ ಭಾಗಿಯಾಗಿರುವ ಸ್ವಾನ್ ಟೆಲಿಕಾಂ ಕಂಪನಿಯಿಂದ ಕಲೈನಾರ್ ಟಿವಿಗೆ ಇನ್ನೂರು ಕೋಟಿ ರೂಪಾಯಿ ಅಕ್ರಮ ಹಣ ಹರಿದು ಬಂದಿದೆ ಅಂತ ದೋಷಾರೋಪಣಾ ಪಟ್ಟಿಯಲ್ಲಿ ಸಿಬಿಐ ತಿಳಿಸಿತ್ತು. ಕಲೈನಾರ್ ಟಿವಿಯಲ್ಲಿ KANIMOZHI ಶೇಕಡ ಇಪ್ಪತ್ತರಷ್ಟು ಷೇರು ಹೊಂದಿದ್ದಾರೆ. ಈಗಾಗಲೇ ಹಗರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಟೆಲಿಕಾಂ ಸಚಿವ ಎ ರಾಜಾ, ಕಾರ್ಪೊರೇಟ್ ವಲಯದ ಐವರು ಉದ್ಯಮಿಗಳು, ರಾಜಾ ಸಹವರ್ತಿಗಳಾದ ಶಾಹಿದ್ ಬಲ್ವಾ, ಉಸ್ಮಾನ್ ಬಲ್ವಾ, ಆರ್ ಕೆ ಚಂದೋಲಿಯಾ ಮೊದಲಾದವರು ತಿಹಾರ್ ಜೈಲಿನಲ್ಲಿದ್ದಾರೆ. ಬನ್ನಿ, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಪಡೆಯೋಣ ನಮ್ಮ ಪ್ರತಿನಿಧಿ ದೇವದತ್ತ ಜೋಶಿ ಅವರಿಂದ. ಜೋಶಿ, KANIMOZHI ಅವರ BAIL ಅಪ್ಲಿಕೇಶನ್ ಫಾರ್ಮ್ ತಿರಸ್ಕೃತಗೊಳ್ಳಕ್ಕೆ ಕಾರಣ ಏನು?
KANIMOZHI ಏನಿದ್ರು ಟೂ ಜಿ ಸ್ಪೆಕ್ಟ್ರಮ್ ಹಗರಣದ ಪ್ರಮುಖ ಆರೋಪಿ ಅಂತ ಹೇಳಿ ಪರಿಗಣಿಸಲ್ಪಟ್ಟವರು. ಅವರು ಸಹ ಸಂಚು ದಾರ್ತಿ ಅಂತ ಹೇಳಿ ಸಿ ಬಿ ಐ ಅವರ ವಿರುದ್ಧ ಆರೋಪ ಪಟ್ಟಿಯನ್ನು ದಾಖಲಿಸಿತ್ತು. KANIMOZHI ಅವರ ಪರವಾಗಿ ಹಿರಿಯ ವಕೀಲರಾದ ರಾಮ್ ಜೇಠ್ಮಲಾನಿ ಅವರು ವಾದ ಮಂಡಿಸಿದ್ರು ಮತ್ತು ಅವರ ವಿರುದ್ಧ ವಿರುದ್ಧವಾಗಿ ಸಿ ಬಿ ಐನ ಹಿರಿಯ ವಕೀಲರಾದ ಉದಯ್ ಲಲಿತ್ ಅವರು ವಾದ ಮಂಡಿಸಿದ್ರು. ಏನಂತಂದರೆ, ಕಲೈನಾರ್ ಟಿ ವಿಯಲ್ಲಿ KANIMOZHI ಅವರು ಶೇಕಡ ಇಪ್ಪತ್ತರಷ್ಟು ಪಾಲು ಹೊಂದಿದ್ದಾರೆ. ಕಲೈನಾರ್ ಕಲೈನಾರ್ ಟಿ ವಿ ಏನಿದೆ ಅದಕ್ಕೆ ಸ್ವಾನ್ ಟೆಲಿಕಾಂ ಕಂಪನಿ ಅಂದರೆ ಎ ರಾಜಾ ಅವರ ಸಹವರ್ತಿಯಾದ ಶಾಹಿದ್ ಬಲ್ವಾ ಅವರಿಗೆ ಸೇರಿದ ಕ ಸ್ವಾನ್ ಟೆಲಿಕಾಂ ಕಂಪನಿಯಿಂದ ಎರಡುನೂರು ಕೋಟಿ ರೂಪಾಯಿ ಅಕ್ರಮವಾಗಿ ಹರಿದು ಬಂದಿದೆ ಎಂಬ ಆರೋಪ ಇತ್ತು. ಈ ಹಿನ್ನೆಲೆಯಲ್ಲಿ ಸಿ ಬಿ ಐ ಅವರ ವಿರುದ್ಧ ಚಾರ್ಜ್ ಶೀಟ್ ದಾಖಲಿಸಿತ್ತು. ಆದರೆ C C B I C B I ಏನು ವಾದ ಮಂಡಿಸುತ್ತೆ ಅಂತಂದರೆ, ಈ ಎರಡುನೂರು ಕೋಟಿ ರೂಪಾಯಿ ಅಕ್ರಮವಾಗಿ ಹರಿದು ಬಂದಿದೆ, ಇದಕ್ಕೆ ಯಾವುದೇ ದಾಖಲೆಗಳಿಲ್ಲ, ಸೂಕ್ತ ದಾಖಲೆಗಳಿಲ್ಲ ಎಂಬ ವಾದ ಮಂಡಿಸಿತ್ತು. ಇದನ್ನು ಈ ಮನವಿಯನ್ನು ಈಗ ನ್ಯಾಯಾಲಯ ಪುರಸ್ಕಾರ ಮಾಡಿದಂಗೆ ಕಾಣ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಕ KANIMOZHI ಅವರು ಏನು ಜಾಮೀನು ಅರ್ಜಿಯನ್ನು ಸಲ್ಲಿಸಿದ್ರು ಅದನ್ನು ನ್ಯಾಯಾಲಯ ವಜಾ ಮಾಡಿದೆ. ಇದಲ್ಲದೆ ಕಲೈನಾರ್ ಟಿ ವಿ ಎಮ್ ಡಿ ಆದ ಶರದ್ ಕುಮಾರ್ ಅವರ ಜಾಮೀನು ಜಾಮೀನು ಅರ್ಜಿಯನ್ನು ನ್ಯಾಯಾಲಯ ವಜಾ ಮಾಡಿದೆ. ಇದರಿಂದಾಗಿ KANIMOZHI ಅವರಿಗೆ ತಿಹಾರ್ ಜೈಲೇ ಗತಿಯಾಗಲಿದೆ. ತಿಹಾರ್ ಜೈಲಿನಲ್ಲಿ ಪ್ರತ್ಯೇಕ ಮಹಿಳಾ ಸೆಲ್ನಲ್ಲಿ KANIMOZHI ಅವರಿಗೆ ಅನ್ನ ಇರಿಸಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನೂ ಫಾರ್ಮಲ್ ಆಗಿ ಅವರು ಅರೆಸ್ಟ್ ಆಗಬೇಕಾಗಿದೆ. ಸದ್ಯ ಶೀಘ್ರದಲ್ಲೇ ಅವರನ್ನು ವಶಕ್ಕೆ ತೆಗೆದು ತೆಗೆದುಕೊಳ್ಳಲಾಗುತ್ತೆ. ವಿಜಯ,
ಸಿಬಿಐ ಅವರ ಸಿಬಿಐಯಿಂದ ಮುಂದಿನ ಕ್ರಮ ಏನಾಗಿರಬಹುದು ಜೋಶಿ? ಹಾಗೇನೆ ಮೇಲ್ಮನವಿ ಅರ್ಜಿ ಸಲ್ಲಿಸೋಕೆ ಏನನ್ನ ಸಾಧ್ಯತೆ ಇದೆಯಾ? KANIMOZHI ಸಲ್ಲಿಸಬಹುದಾ? ಈ ತರ ಒಂದು ಅವಕಾಶ ಇದೆಯಾ ಹೇಗೆ?
ಹಾಂ, ಮೇಲ್ಮನವಿ ಸಲ್ಲಿಸಲು ಅವಕಾಶ ಇದೆ. ಆದರೆ ಈವರೆಗೂ ಕೂಡ ಏನಾಗಿದೆ ಅಂತಂದರೆ, ಎ ರಾಜಾ ಇರಬಹುದು, ಆರ್ ಕೆ ಚಂದೋಲಿಯಾ ಇರಬಹುದು, ಅಥವಾ ಕಾರ್ಪೊರೇಟ್ ಉದ್ಯಮ ವಲಯದಲ್ಲಿನ ಏನು ಐವರು ಹಿರಿ ಖ್ಯಾತ ಉದ್ಯಮಿಗಳೇನಿದ್ದಾರೆ ಅವರು ಅವರು ಕೂಡ ಟೂ ಜಿ ಸ್ಪೆಕ್ಟ್ರಮ್ ಹಗರಣದಲ್ಲಿ ಈಗಾಗಲೇ ಜೈಲಿನಲ್ಲಿದ್ದಾರೆ. ಕಾರ್ಪೊರೇಟ್ ವಲಯದ ಐದು ಉದ್ಯಮಿಗಳು ಈಗಾಗಲೇ ದೆಹಲಿ ಹೈಕೋರ್ಟ್ನಲ್ಲಿ ಜಾಮೀನಿಗಾಗಿ ಮೇಲ್ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ. ಆದರೆ ಈ ಈವರೆಗೂ ಅದು ಇತ್ಯರ್ಥವಾಗಿಲ್ಲ. ಖಂಡಿತವಾಗಿಯೂ KANIMOZHI ಅವರಿಗೆ ಮೇಲ್ಮನವಿ ಸಲ್ಲಿಸಲು ಅವಕಾಶ ಇದೆ. ಆದರೆ ಸದ್ಯದ ಮಟ್ಟಿಗೆ ಅವರಿಗೆ ಜೈಲೇ ಗತಿ ಗತಿಯಾಗಲಿದೆ. ಆದರೆ ಒಂದು ಸಮಾಧಾನಕರ ಸಂಗತಿ ಅಂತಂದರೆ KANIMOZHI ಅವರು ಸಿ ಬಿ ಐ ವಶದಲ್ಲಿರೋದಿಲ್ಲ, ಅವರನ್ನು ನ್ಯಾಯಾಂಗ ವಶಕ್ಕೆ ಒಪ್ಪಿಸಿ ಅಂತ ಸಿ ಬಿ ಐ ಕೇಳ್ಕೊಂಡಿತ್ತು. ಈ ಹಿನ್ನೆಲೆಯಲ್ಲಿ ಅವರು ಸದ್ಯದ ಮಟ್ಟಿಗೆ ನ್ಯಾಯಾಂಗ ವಶದಲ್ಲಿ ಇರಲಿದ್ದಾರೆ. ವಿಜಯ.
ಓಕೆ, ಈಗ ಕರುಣಾನಿಧಿ ಕುಟುಂಬಕ್ಕೆ ಬಂದ್ರೆ ಅವರ ಕುಟುಂಬದಲ್ಲಿ KANIMOZHI ಎಷ್ಟು ರಾಜಕೀಯ ಪ್ರಭಾವವನ್ನು ಪಡೆದಿದ್ದಾರೆ, ಏನ್ ಅವ್ರದ್ದು ಜಾಗ ಅಂತ ಹೇಳ್ತೀರಾ ಸರ್?
ಹಾಂ KANIMOZHI ಅವರು ಏನಿದ್ರು ಅವರು ಮೂಲತಃ ಎಮ್ ಎ ಎಮ್ ಎ ಅರ್ಥಶಾಸ್ತ್ರ ಪದವಿ ಪದವಿಯನ್ನು ಪೂರೈಸಿ ನಂತರ ಹೆಸರಾಂತ ಇಂಗ್ಲೀಷ್ ಪತ್ರಿಕೆಯೊಂದರಲ್ಲಿ ಉಪಸಂಪಾದಕಿಯಾಗಿ ಪತ್ ಪತ್ರಿಕೋದ್ಯಮಿಯಾಗಿ ಕೆಲಸ ಆರಂಭ ಮಾಡಿದಂಥವರು. ಅದಾದ ನಂತರ ತಮಿಳು ನಿಯತಕಾಲಿಕೆ ಮತ್ತು ಪತ್ರಿಕೆಯೊಂದರ ಸಂಪಾದಕಿಯಾಗಿ ಕಾರ್ಯನಿರ್ವಹಿಸಿದರು. ಇದೇ ವೇಳೆ ಎರಡು ಸಾವಿರದ ಏಳರಲ್ಲಿ ಏನಾಯಿತು, KANIMOZHI ಅವರು ಡಿ ಡಿ ಎಂ ಕೆಯ ಸಂಸದೆಯಾಗಿ ರಾಜ್ಯಸಭೆಯನ್ನು ಪ್ರವೇಶ ಮಾಡಿದರು. ಅಲ್ಲಿಂದ KANIMOZHI ಅವರು ರಾಜಕೀಯವಾಗಿ ಪ್ರವರ್ಧಮಾನಕ್ಕೆ ಬಂದರು. ಇದಾದ ಬಳಿಕ ಕಲೈನಾರ್ ಟಿ ವಿ ಏನಿದೆ ಅದು ಡಿ ಎಂ ಕೆ ಒಡೆತನಕ್ಕೆ ಸೇರಿದ್ದು. ಇದರಲ್ಲಿ ಶೇಕಡ ಇಪ್ಪತ್ತರಷ್ಟು ಪಾಲನ್ನು ಅವರು ಹೊಂದಿದ್ರು. ಆದರೆ ಎರಡು ಸಾವಿರದ ಹತ್ತರಲ್ಲಿ ಯಾವಾಗ ಟೂ ಜಿ ಸ್ಪೆಕ್ಟ್ರಮ್ ಹಗರಣ ಏನು ಬೆಳಕಿಗೆ ಬಂತು, ಅದರಲ್ಲಿ ಎರಡು ನೂರು ಕೋಟಿ ರೂಪಾಯಿ ಅಕ್ರಮವಾಗಿ ಕಲೈನಾರ್ ಟಿ ವಿಗೆ ಡಿ ಬಿ ರಿಯಾಲಿಟಿಯಿಂದ ಸಂದಾಯವಾಗಿದೆ ಅಂತ ಗೊತ್ತಾಯಿತು. ಆದರೆ ಇದು ಅನ್ಅಕೌಂಟೆಡ್ ಮನಿ ಅಂತೇಳಿ ಏನು ಸಿ ಬಿ ಐ ವಾದ ಮಾಡ್ತು. ಇದರಲ್ಲಿ KANIMOZHI ಅವರಿಗೆ ತೀವ್ರ ಮುಜುಗರ ಉಂಟಾಯಿತು. ಈ ಹಿನ್ನೆಲೆಯಲ್ಲಿ ಕಳೆದ ಎರಡು ಮೂರು ತಿಂಗಳಿಂದ ಅವರು ವಿಪರೀತವಾದ ಆರೋಪಗಳನ್ನು ಎದುರಿಸುತ್ತಲೇ ಬಂದಿದ್ದರು. ಇವತ್ತು ಅವರ ಬಂಧನಕ್ಕೆ ಇವತ್ತು ಇವತ್ತು ಅವರ ಬಂಧನಕ್ಕೆ ಆದೇಶವಾಗಿದೆ. ಈ ಹಿನ್ನೆಲೆಯಲ್ಲಿ ಡಿ ಎಂ ಕೆಗೆ ಒಟ್ಟಾರೆಯಾಗಿ ಈ ಪ್ರಕರಣ ಮುಜುಗರ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇತ್ತೀಚೆಗಷ್ಟೇ ಡಿ ಎಂ ಕೆ ಚುನಾವಣೆಯಲ್ಲಿ ಹೀನಾಯವಾಗಿ ಸೋಲು ಅನುಭವಿಸಿದೆ. ಇದಾದ ಬಳಿಕ ಕರುಣಾನಿಧಿಯವರ ಪುತ್ರಿ ಈಗ KANIMOZHI ಬಂಧನಕ್ಕೆ ಆದೇಶವಾಗಿದೆ. ಈ ಹಿಂದೆ ಎ ಎ ರಾಜಾ ಅವರನ್ನು ಕೂಡ ಬಂಧಿಸಲಾಗಿತ್ತು. ಒಟ್ಟಾರೆಯಾಗಿ ತಮಿಳುನಾಡಿನಲ್ಲಿ ಡಿ ಎಂ ಕೆ ಒಂದು ರೀತಿ ಈ ಸನ್ನಿವೇಶದಲ್ಲಿ ಹೆಚ್ಚು ಕಡಿಮೆ ಮೂಲೆ ಗುಂಪಾಗಿದೆ. ತೀವ್ರ ಮತ್ತು ವಯಸ್ಸಾಗಿದೆ ಕರುಣಾನಿಧಿ ಅವರಿಗೆ, ತುಂಬ ಅವರು ನೊಂದ್ ನೊಂದ್ಕೊಂಡಿದ್ದಾರೆ. ಇತ್ತೀಚಿನ ಚುನಾವಣೆಯಲ್ಲಿ ಸೋಲು ಅನುಭವಿಸಿದಾಗಲೂ ಕೂಡ ಅವರು ತೀವ್ರ ನೊಂದ್ಕೊಂಡಿದ್ರು. ಕರುಣಾನಿಧಿ ಪುತ್ರಿಯಾದ ತಮ್ಮ ಪುತ್ರಿಯಾದ KANIMOZHI ಮೇಲೆ ಆರೋಪ ಬಂದಾಗಲೂ ಕೂಡ ಅವರು ತೀವ್ರವಾಗಿ ನೊಂದ್ಕೊಂಡಿದ್ರು. ಈ ಇವತ್ತು ಏನು ಕ KANIMOZHI ಬಂಧನಕ್ಕೆ ಆದೇಶವಾಗಿದೆ, ಇದರಿಂದಾಗಿ ಡಿ ಎಂ ಕೆ ಮತ್ತು ಕರುಣಾನಿಧಿ ಅವರಿಗೆ ತುಂಬ ಘಾಸಿ ಉಂಟು ಮಾಡುವಂಥ ವಿಚಾರ ಅಂತ ಹೇಳ್ಬೋದು. ವಿಜಯ.
ಜೋಶಿ, ಇವಾಗ ಯಾವೆಲ್ಲ ಗ್ರೌಂಡ್ಸ್ ಮೇಲೆ ಕೋರ್ಟು ಜಾಮೀನು ಅರ್ಜಿಯನ್ನ ವಜಾ ಮಾಡಿದೆ KANIMOZHI ಅವ್ರದ್ದು?
ರಾಮ್ ಜೇಠ್ಮಲಾನಿ ಅವರು ಏನು ವಾದ ಮಾಡಿಸಿದ್ರು ಅಂತಂದರೆ, ಎರಡು ನೂರು ಕೋಟಿ ರೂಪಾಯಿ ಡಿ ಬಿ ರಿಯಾಲಿಟಿಯಿಂದ ಏನು ಕಲೈನಾರ್ ಟಿ ವಿಗೆ ಹರಿದು ಬಂದಿದೆ, ಆ ಆ ಹಣ ಆ ಹಣಕ್ಕೆ ಕೆಲ ದಾಖಲೆಗಳಿವೆ, ಅದನ್ನು ಸಾಲ ರೂಪದಲ್ಲಿ ಪಡೆದುಕೊಳ್ಳಲಾಗಿದೆ ಅಂತ ರಾಮ್ ಜೇಠ್ಮಲಾನಿ ಅವರು ವಾದ ಮಾಡಿಸಿದ್ರು. ಆದರೆ ಸಿ ಬಿ ಐ ವಕೀಲರಾದ ಉದಯ್ ಯು ಲಲಿತ್ ಅವರು ಏನು ವಾದ ಮಾಡಿಸಿದ್ರು ಅಂತಂದರೆ, ಇದು ಅನ್ಅಕೌಂಟೆಡ್ ಮನಿ ಆಗಿದೆ, ಖೊಟ್ಟಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಎರಡು ನೂರ ಹದಿನಾಲ್ಕು ಕೋಟಿ ರೂಪಾಯಿ ಕಲೈನಾರ್ ಟಿವಿಗೆ ಹರಿದು ಬಂದಿದೆ. ಇದರಲ್ಲಿ KANIMOZHI ಪಾತ್ರ ಕೂಡ ಸಾಕಷ್ಟಿದೆ. ಏನಂತಂದರೆ ಅವರು ಒಬ್ಬ ಶೇಕಡ ಇಪ್ಪತ್ತರಷ್ಟು ಪಾಲು ಹೊಂದಿರೋದ್ರಿಂದ ಕಲೈನಾರ್ ಟಿವಿಯ ವ್ಯವಹಾರಗಳಲ್ಲಿ ಅವರು ಅತ್ಯಂತ ಸಾಕಷ್ಟು ಪ್ರಭಾವಿಯಾಗಿದ್ದರು. ಅವರಿಗೆ ಸಾಕಷ್ಟು ಕಲೈನಾರ್ ಟಿವಿಯ ಮೇಲೆ ಹಿಡಿತವಿತ್ತು. ಆ ಕಲೈನಾರ್ ಟಿವಿಗೆ ಏನು ಎರಡುನೂರು ಕೋಟಿ ರೂಪಾಯಿ ಹರ ಹರಿದು ಬಂದಿದೆ, ಆ ನಿರ್ಣಯದಲ್ಲಿ ಕನಿಮೊಳಿಯವರ ಪಾತ್ರ ಕೂಡ ಸಾಕಷ್ಟಿತ್ತು ಅಂತ ಹೇಳಿ ಸಿ ಬಿ ಐ ವಾದ ಮಂಡಿಸಿತ್ತು. ಮತ್ತು ದೋಷಾರೋಪಣಾ ಪಟ್ಟಿಯಲ್ಲಿ ಕೂಡ ಸಹ ಸಂಚುಗಾರ್ತಿ ಅಂತ ಹೇಳಿ KANIMOZHI ಅವರ ವಿರುದ್ಧ ಆರೋಪವನ್ನು ಮಾಡಿತ್ತು. ಈ ಈ ವಾದವನ್ನು ಮೇಲ್ನೋಟಕ್ಕೆ ನ್ಯಾಯಾಲಯ ಪುರಸ್ಕರಿಸಿ ಈಗ ಅವರ ಬಂಧನಕ್ಕೆ ಆದೇಶ ಕೊಟ್ಟಿದೆ. ಈ ಮೂಲಕ KANIMOZHI ಅವರಿಗೆ ತೀರಾ ನಿರಾಸೆಯಾಗಿದೆ ಅಂತ ಹೇಳ್ಬೋದು ವಿಜಯ.
ಓಕೆ, ಕಲೈನಾರ್ ಟಿವಿಯ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಶರದ್ ಕುಮಾರ್ ಅವ್ರನ್ನ ಸಿಬಿಐ ಬಂಧನಕ್ಕೆ ಒಳಪಡಿಸುತ್ತಾ, ಅವರು ಯಾವ ಗ್ರೌಂಡ್ಸ್ ಮೇಲೆ ಅವರ ಅರ್ಜಿ ವಜಾ ಆಗಿದೆ, ಜಾಮೀನಿನ ಅರ್ಜಿ ಜೋಶಿ?
ಹಾಂ, ಕಲೈನಾರ್ ಟಿವಿಗೆ ಏನು ಎರಡುನೂರು ಕೋಟಿ ರೂಪಾಯಿ ಹರಿದು ಬಂದಿತ್ತು, ಆ ನಿರ್ಣಯದಲ್ಲಿ ಶರದ್ ಕುಮಾರ್ ಅವರ ಪಾತ್ರ ಕೂಡ ಸಾಕಷ್ಟಿದೆ ಅಂತ ಸಿ ಬಿ ಐ ವಾದ ಮಂಡಿಸಿತ್ತು. ಈ ಹಿನ್ನೆಲೆಯಲ್ಲಿ ಅವರಿಗೂ ಕೂಡ ಈಗ ಜೈಲೇ ಗತಿಯಾಗಿದೆ. ಎ ರಾಜ ಎ ರಾಜ KANIMOZHI ಮತ್ತು ಶರದ್ ಕುಮಾರ್ ಈ ಮೂವರು ಕೂಡ ಅತ್ಯಂತ ಸಕ್ರಿಯವಾಗಿ ಕಲೈನಾರ್ ಟಿವಿಯಲ್ಲಿ ಏನು ಎರಡುನೂರ ಹತ್ತು ಕೋಟಿ ರೂಪಾಯಿ ಎರಡುನೂರ ಹದಿನಾಲ್ಕು ಕೋಟಿ ರೂಪಾಯಿ ಏನು ಹರಿದು ಬಂತು, ಅದರಲ್ಲಿ ಸಕ್ರಿಯ ಪಾತ್ರ ಇದೆ ಅಂತ ಹೇಳಿ ಗೊತ್ತಾಗಿತ್ತು. ಈ ಎಲ್ಲ ಆಧಾರಗಳನ್ನು ಪರಿಗಣಿಸಿ ಈಗ ಅವರ ಬಂಧನಕ್ಕೆ ನ್ಯಾಯಾಲಯ ಆದೇಶಿಸಿದೆ ವಿಜಯ.
ಓಕೆ, ಇವಾಗ ಸಿಬಿಐ ಇಂದ ಮುಂದಿನ ಕ್ರಮ ಏನಾಗುವುದು? KANIMOZHI ಹಾಗೇನೆ ಶರದ್ ಕುಮಾರ್ ಇವರನ್ನ ಅರೆಸ್ಟ್ ಮಾಡಕ್ಕೆ ಇವತ್ತೇ ಮುಂದಾಗುತ್ತಾ ಸಿಬಿಐ, ಅಥವಾ ಕೆಲವು ದಿನ ದಿನಗಳ ಕಾಲಾವಕಾಶ ಇರುತ್ತಾ ಇವ್ರನ್ನ ಅರೆಸ್ಟ್ ಮಾಡಕ್ಕೆ, ಏನಂತ?
ಹಾಂ, ಈಗಾಗಲೇ ಬ KANIMOZHI ಅವರನ್ನ ಏನಿದೆ ಈಗ ನ್ಯಾಯಾಂಗ ವಶಕ್ಕೆ ಒಪ್ಪಿಸಲಾಗುತ್ತೆ. ಅವರನ್ನು ತಿಹಾರ್ ಜೈಲಿಗೆ ಕರೆದುಕೊಂಡು ಹೋಗಲಾಗುತ್ತೆ. ಮುಂದೆ ಇನ್ನೂ ಸ್ವಲ್ಪ ಕೆಲವೇ ದಿನ ದಿನಗಳಲ್ಲಿ ಹೆಚ್ಚಿನ ವಿಚಾರಣೆಗಾಗಿ ಸಿ ಬಿ ಐ KANIMOZHI ಅವರನ್ನು ತಮ್ಮ ವಶಕ್ಕೆ ಒಪ್ಪಿಸಿ ಒಪ್ಪಿಸುವಂತನೂ ಕೇಳಬಹುದು. ಅದೇ ರೀತಿ ಶರದ್ ಕುಮಾರ್ ಅವರನ್ನು ಕೂಡ ತಮ್ಮ ವಶಕ್ಕೆ ಒಪ್ಪಿಸುವಂಥ ಸಿ ಬಿ ಐ ಕೇಳೋ ಸಾಧ್ಯತೆ ಸಾಧ್ಯತೆ ಇದೆ ವಿಜಯ.
ಹಾಗೇನೆ ಕನಿಮೊಳಿಯಿಂದ ಮೇಲ್ಮನವಿ ಅರ್ಜಿ ಸಲ್ಲಿಸೋ ಸಾಧ್ಯತೆ ಯಾವಾಗ ಇರಬಹುದು?
ಹಾಂ
ಯಾಕೆಂದ್ರೆ ಇವತ್ತಾಗ್ಲೇ ಶುಕ್ರವಾರ, ಶನಿವಾರ, ಭಾನುವಾರ ಕೋರ್ಟ್ ರಜೆಲಿರುತ್ತೆ. ಸೋಮವಾರದ ನಂತರ ಏನೇ ಆ ಕಾರ್ಯಕಲಾಪಗಳಿದ್ಲು ಸೋಮವಾರ ನಂತರ ಮಾತ್ರ ಸಾಧ್ಯ ಜೋಶಿ. ಸೊ ಸೋಮವಾರದ ನಂತರನೇ ಮೇಲ್ಮನವಿ ಅರ್ಜಿ ಸಲ್ಲಿಸೋ ಸಾಧ್ಯತೆ ಇದೆಯಾ?
ಹಾಂ ಖಂಡಿತವಾಗಿ ಮೇಲ್ಮನವಿ ಅರ್ಜಿ ಸಲ್ಲಿಸಬಹುದು. ಯಾಕಂತಂದರೆ DMK ಎಲ್ಲ ಸಂಸದರು ಮತ್ತು ಹಿರಿಯ ವಕೀಲರಾದ ರಾಮ್ ಜೇಠ್ಮಲಾನಿ ಅವರು KANIMOZHI ಬೆಂಬಲಕ್ಕೆ ನಿಂತಿದ್ದಾರೆ. ಅವರ KANIMOZHI ಅವರನ್ನು ಹೇಗಾದರೂ ಮಾಡಿ ಈ ಪ್ರಕರಣದಿಂದ ಬಚಾವ್ ಮಾಡಬೇಕು, ಅವರ ಪಾತ್ರ ಏನೂ ಇಲ್ಲ ಈ ಪ್ರಕರಣದಲ್ಲಿ ಅಂತ ಸಾಬೀತುಪಡಿಸಲು ಅವರು ಕಟಿಬದ್ಧರಾಗಿ ನಿಂತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇನ್ನೂ ಒಂದೆರಡು ಮೂರು ದಿವಸಗಳಲ್ಲಿ ಈ ಕುರಿತು ನಿರ್ಧಾರ ಕೈಗೊಂಡು KANIMOZHI ಅವರ ಅವರ ಮೇಲ್ಮನವಿಯನ್ನು ಫೈಲ್ ಮಾಡ್ಬೋದು ಅಂತ ನಿರೀಕ್ಷಿಸಲಾಗಿದೆ. ಅದೇ ರೀತಿಯಾಗಿ ಶರದ್ ಕುಮಾರ್ ಅವರು ಕೂಡ ಮೇಲ್ಮನವಿ ಸಲ್ಲಿಸಬಹುದು ಅಂತ ಹೇಳಲಾಗ್ತಾ ಇದೆ ವಿಜಯ್.
ಓಕೆ, ಇವರ ಮೇಲ್ಮ ಇವರ ಜಾಮೀನು ಅರ್ಜಿ ಏನ್ KANIMOZHI ಸಲ್ಲಿಸಿದ್ರು, ಅಲ್ಲಿ ತನಕ ಕಾಯ್ದಿರಿಸಲಾಗಿತ್ತು ಕೋರ್ಟು. ಇವತ್ತು ಈ ಕೋರ್ಟ್ ತೀರ್ಪು ಹೊರಗೆ ಬಂದಿದೆ ಜೋಶಿ. ಅವರು ಕೋರ್ಟ್ ತೀರ್ಪನ್ನ ಕಾಯ್ದಿರಿಸಲಾಗಿದ್ರು ಕೂಡ ಅಷ್ಟೇನು ಸೇಫ್ ಇರ್ಲಿಲ್ಲ ಅಂತ ಇವಾಗ ನಾವ್ ಅನ್ಕೋಬಹುದು. ಮುಂದೆ ಅವ್ರು ಎಷ್ಟು ಎಷ್ಟು ಸೇಫ್, ಅವ್ರಿಗೆ ಮತ್ತೆ BAIL ಅಪ್ಲಿಕೇಶನ್ ಫಾರ್ಮ್ ಮೇಲ್ಮನವಿ ಅರ್ಜಿ ಸಲ್ಲಿಸಿದ್ರು ಕೂಡ ಸಿಗೋ ಸಾಧ್ಯತೆಗಳು, BAIL ಸಿಗೋ ಸಾಧ್ಯತೆಗಳು ಎಷ್ಟು ಮಟ್ಟಕ್ಕಿದೆ ಮೇಲ್ಮನವಿ ಅರ್ಜಿಸಿದ್ರೆ, ಅಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ರೆ ಒಂದ್ ವೇಳೆ ಜೋಶಿ?
ಏನಂತಂದರೆ ಈ ಪ್ರಕರಣ ತುಂಬ ಅತ್ಯಂತ ಸೂಕ್ಷ್ಮವಾಗಿದೆ. ಇದೊಂದು ಒಂದು ಲಕ್ಷ ಎಪ್ಪತ್ತ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಹಗರಣವಾಗಿದೆ. ಈಗಾಗಲೇ ಎ ರಾಜಾ ಅವರು ಏನು ಮುಖ್ಯ ಸಂಚು ಮುಖ್ಯ ರೂವಾರಿ ಅಂತ ಏನು ಪರಿಗಣಿಸಲ್ಪಟ್ಟಿದ್ದಾರೆ ಅವರು ಅವರು ಕೂಡ ಇನ್ನೂವರೆಗೂ ಜೈಲಿನಿಂದ ಹೊರಗೆ ಬಂದಿಲ್ಲ. ಇನ್ನೂ ಅವರು ತಿಹಾರ್ ಜೈಲಿನಲ್ಲೇ ಕಾಲ ಕಳೀತಾ ಇದ್ದಾರೆ. ಅದೇ ರೀತಿಯಾಗಿ ಅವರ ಸಹವರ್ತಿಗಳಾದ ಚಂದೋಲಿಯಾ ಇರ್ಬೋದು ಅಥವಾ ಕಾರ್ಪೊರೇಟ್ ವಲಯದ ಐವರು ಉದ್ಯಮಿಗಳು ಏನಿದ್ದಾರೆ ಅವರು ಕೂಡ ಇನ್ನೂ ಜೈಲಿನಲ್ಲೇ ಕಾಲ ಕಾಲ ಕಳೀತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ಪ್ರಕರಣ ಒಂದು ರೀತಿ ಒಂದು ರೀತಿ DMK ಮತ್ತು KANIMOZHI ಅವರ ನಡುವೆ ಒಂದು ರೀತಿ ವಿಷವರ್ತುಲವಾಗಿ ಪರಿಣಮಿಸ್ತಾ ಇದೆ. ಆದ್ದರಿಂದ ಅತ್ಯ ಜಾಮೀನು ಸಿಗಲು ಅತ್ಯಂತ ಘೋರ ಹೋರಾಟವನ್ನೇ ಮಾಡಬೇಕಾಗಿದೆ ಅಂತ ಹೇಳ್ಬೋದು ವಿಜಯ.
ಧನ್ಯವಾದ ಜೋಶಿ ನಿಮ್ಮ ಮಾಹಿತಿಗಾಗಿ.